ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಎಷ್ಟೋ ಲಕ್ಷಾಂತರ ಜೀವ ಜಂತುಗಳಿವೆ. ಆ ಜೀವಿಗಳಲ್ಲಿ ಕೆಲವು ಜೀವಿಗಳನ್ನು ನೋಡಬಹುದು. ಆದರೆ ಈ ಸುಂದರವಾದ ಪ್ರಪಂಚದಲ್ಲಿ ಕಣ್ಣಿಗೆ ಕಾಣದ ಕೆಲವು ಜೀವಿಗಳು ಕೂಡ ಇವೆ. ಇಲ್ಲಿ ಕಣ್ಣಿಗೆ ಕಾಣದ ಜೀವಿಗಳೆಂದರೆ ಸೂಕ್ಷ್ಮಾಣು ಜೀವಿಗಳಲ್ಲ. ಈ ಜೀವಿಗಳು ನಮ್ಮ ಸುತ್ತಮುತ್ತಲೇ ಇರುತ್ತವೆ, ಆದರೆ ಅವುಗಳನ್ನು ಗುರುತಿಸಲು ನಮಗೆ ಆಗುವುದಿಲ್ಲ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲದೆ ಆ ಜೀವಿಗಳ ಬಗ್ಗೆ ಮತ್ತು ಅವುಗಳಲ್ಲಿ ಇರುವ ಪವರ್ಗಳ ಬಗ್ಗೆ ತಿಳಿದರೆ ನೀವು ನಿಜವಾಗಿಯೂ ಅಚ್ಚರಿಯಾಗುತ್ತೀರಾ. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಸಹ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿಯವರೆಗೆ ಪ್ರಪಂಚದಲ್ಲಿ ನೀವು ಎಷ್ಟೋ ಕೀಟಗಳನ್ನು ನೋಡಿರ್ತೀರ. ಆದರೆ ಈಗ ನಾವು ಹೇಳುವ ಈ ಕೀಟಗಳನ್ನು ಯಾವತ್ತೂ ನೋಡಿರಲ್ಲ. ಈ ಕೀಟ ನೋಡಲು ಮರದ ಎಲೆಗಳ ಹಾಗೆ ಇದೆ. ಹೀಗಾಗಿ ಈ ಕೀಟಗಳು ನಿಮ್ಮ ಕಣ್ಣ ಮುಂದೆ ಇದ್ದರೂ ನಿಮಗೆ ಗುರುತಿಸಲು ಆಗುವುದಿಲ್ಲ. ನಿಜ ಹೇಳಬೇಕೆಂದರೆ ಈ ಎಲೆ ಕೀಟಗಳು ಹಲ್ಲಿಗಳಂಥ ಜೀವಿಗಳಿಗೆ ಇಷ್ಟವಾದ ಆಹಾರವಾಗಿದೆ. ಹಾಗಾಗಿ ಪ್ರಕೃತಿ ಇದಕ್ಕೆ ಸಣ್ಣ ಸಣ್ಣ ಜಂತುಗಳಿಂದ ತಪ್ಪಿಸಿಕೊಳ್ಳಲು ಆಕಾರ ಕೊಟ್ಟಿದೆ. ಈ ಕೀಟಗಳ ಮುಂದೆ ಏನಾದರೂ ಹೋದರೆ ಇದು ಅಲುಗಾಡದೆ ಪ್ರತಿಮೆಯ ಥರ ನಿಂತು ಬಿಡುತ್ತದೆ. ಆಗ ಅದು ಮರಗಳ ಎಲೆ ಜೊತೆ ಹೊಂದಿಕೊಂಡಂತೆ ಕಾಣುತ್ತದೆ. ಹೀಗಿದ್ದಾಗ ಜಂತುಗಳಲ್ಲ, ಅದನ್ನು ಮನುಷ್ಯರು ಕೂಡ ಗುರುತಿಸಲು ಆಗುವುದಿಲ್ಲ. ಈ ರೀತಿ ಇವುಗಳು ಇತರ ಜೀವಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುತ್ತವೆ. ಸ್ನೇಹಿತರೆ, ಎರಡನೆಯದಾಗಿ ಓಕ್ಲೀಫ್ ಚಿಟ್ಟೆ. ಚಿಟ್ಟೆಗಳು ಕೀಟಗಳಲ್ಲಿ ಅತ್ಯಂತ ಸುಂದರವಾದ ಜೀವಿಯಾಗಿದೆ. ಇಲ್ಲಿಯವರೆಗೆ ನೀವು ಎಷ್ಟೋ ಅಂದವಾದ ಚಿಟ್ಟೆಗಳನ್ನು ನೋಡಿರುತ್ತೀರ. ಈಗ ನಿಮಗೆ ಈ ಚಿಟ್ಟೆಗಳು ಕಾಣಿಸುತ್ತಿದೆಯೋ ಅಥವಾ ಇಲ್ಲವೋ ಗೊತ್ತಿಲ್ಲ. ಆದರೆ ನಾನು ಚಿಕ್ಕವನಿದ್ದಾಗ ತುಂಬ ಕಾಣಿಸುತ್ತಿದ್ದವು. ಆದರೆ ಈಗ ಅಲ್ಲಲ್ಲಿ ಕಾಣಿಸುತ್ತವೆ. ಓಕ್ಲೀಫ್ ಚಿಟ್ಟೆ ನೋಡಿದರೆ ನೀವು ಖಂಡಿತವಾಗಿಯೂ ಅಚ್ಚರಿಗೊಳ್ಳುತ್ತೀರಿ. ಏಕೆಂದರೆ ಈ ಚಿಟ್ಟೆಯನ್ನು ನೋಡಿದಾಗ ಇದು ನಿಜವಾದ ಚಿಟ್ಟೆಯೋ ಅಥವಾ ಒಣಗಿದ ಎಲೆ ಎಂದು ಅನುಮಾನ ಬರುತ್ತದೆ. ಮೊದಲನೇ ಸಲ ನೀವು ಈ ಚಿಟ್ಟೆಯನ್ನು ನೋಡಿದರೆ ಅದು ಒಣಗಿದ ಮರದ ಎಲೆ ಎಂದು ನೀವು ಅಂದುಕೊಳ್ಳುತ್ತೀರಿ. ಅಷ್ಟೇ ಅಲ್ಲ, ಈ ಚಿಟ್ಟೆ ಪ್ರಪಂಚದಲ್ಲಿ ಬಹಳ ಅಪರೂಪವಾದ ಜಾತಿಗೆ ಸೇರಿದೆ. ಈ ಚಿಟ್ಟೆಗಳನ್ನು ಹುಡುಕುವುದು ಸಮುದ್ರದ ನೀರಿನ ಲೆಕ್ಕವಿಡುವುದಕ್ಕೆ ಸಮವಾಗಿದೆ. ಏಕೆಂದರೆ ಕಾಡಿನಲ್ಲಿ ಇರುವ ಎಲ್ಲ ಒಣಗಿದ ಎಲೆಗಳನ್ನು ಹಿಡಿದುಕೊಂಡು ನೋಡಬೇಕಾಗುತ್ತದೆ, ಅಥವಾ ಅದು ಹಾರುತ್ತಿರುವಾಗ ಕಂಡುಹಿಡಿಯಬಹುದು. ಸಾಮಾನ್ಯವಾಗಿ ಕಂಡುಹಿಡಿಯಲು ಸಾಧ್ಯವೇ ಇಲ್ಲ. ಈ ಚಿಟ್ಟೆಗಳು ಹೊರಗಿನಿಂದ ಒಣಗಿದ ಎಲೆ ರೀತಿ ಕಂಡರೂ ಒಳಗೆ ಸುಂದರವಾದ ಬಣ್ಣ ಬಣ್ಣದ ರೆಕ್ಕೆಗಳನ್ನು ಹೊಂದಿರುತ್ತವೆ. ಇಂತಹ ಒಣಗಿದ ಎಲೆಯ ಬಣ್ಣದಿಂದ ಇದು ಮರಗಳ ಜೊತೆ ಸೇರಿಬಿಡುತ್ತವೆ. ಆದ್ದರಿಂದಲೇ ಕೆಲವೇ ಕೆಲವು ಅದೃಷ್ಟವಂತರು ಮಾತ್ರ ಈ ಚಿಟ್ಟೆಗಳನ್ನು ನೋಡಬಹುದು. ಇದು ಉಷ್ಣವಲಯದ ಕಾಡುಗಳಲ್ಲಿ ಭಾರತದಿಂದ ಜಪಾನ್ವರೆಗೂ ಕಂಡುಬರುತ್ತವೆ. ಒಂದು ವೇಳೆ ನೀವು ಈ ಚಿಟ್ಟೆಯನ್ನು ನೋಡಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮೂರನೆಯದಾಗಿ ಮೊಸ್ಸಿ ಎಲೆ ಬಾಲದ ಗೆಕ್ಕೋ. ಅಮೆಜಾನ್ ಕಾಡಿನಲ್ಲಿ ಲೆಕ್ಕವಿಲ್ಲದಷ್ಟು ಜೀವಜಂತುಗಳಿವೆ. ಆದರೆ ನೀವು ಇಲ್ಲಿ ನೋಡುತ್ತಿರುವ ಈ ಹಲ್ಲಿ ಈ ಸೃಷ್ಟಿಯಲ್ಲಿಯೇ ವಿಚಿತ್ರವಾದ ಜೀವಿ. ಪ್ರಕೃತಿ ಇದಕ್ಕೆ ಬಚ್ಚಿಟ್ಟುಕೊಳ್ಳಲು ಒಂದು ಅದ್ಭುತವಾದ ಶಕ್ತಿಯನ್ನು ನೀಡಿದೆ. ಆದ್ದರಿಂದ ಇದನ್ನು ಕಂಡುಹಿಡಿಯುವುದು ಮನುಷ್ಯರಿಂದ ಸಾಧ್ಯವಾಗದ್ದು.
ಅಮೆಜಾನ್ ಕಾಡಿನಲ್ಲಿರುವ ಪಕ್ಷಿಗಳು ಸಹ ಈ ಹಲ್ಲಿಗಳನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. 20 ಸೆಂಟಿಮೀಟರ್ಗಳಷ್ಟು ಉದ್ದವಾಗಿರುವ ಈ ಹಲ್ಲಿ ಕಾಣಲು ಮರದ ಕೊಂಬೆಯ ಹಾಗೆ ಇರುತ್ತದೆ. ಅಷ್ಟೇ ಅಲ್ಲ, ಇದರ ಶರೀರದ ಆಕಾರ ಕೂಡ ಹೇಗಿರುತ್ತದೆ ಎಂದರೆ ನೀವಿದನ್ನು ಮುಟ್ಟಿದರೂ ಕೂಡ ಒಂದು ಮರದ ಕೊಂಬೆಯನ್ನು ಮುಟ್ಟಿದ ಹಾಗೆ ಇರುತ್ತದೆ. ಹಾಗಾಗಿ ಕಾಡಿನಲ್ಲಿ ಸಣ್ಣ ಸಣ್ಣ ಹುಳುಗಳು ಈ ಹಲ್ಲಿ ಪಕ್ಕದಲ್ಲಿದ್ದರೂ ಕಂಡುಹಿಡಿಯಲು ಆಗುವುದಿಲ್ಲ. ಅಷ್ಟೇ ಅಲ್ಲದೆ ಈ ಹಲ್ಲಿಗಳಿಗೆ ಸುಲಭವಾಗಿ ಆಹಾರವಾಗಿ ಬಿಡುತ್ತವೆ. ಇಂತಹ ಶರೀರವಿರುವ ಈ ಹಲ್ಲಿಗೆ ಬೇಟೆಯಾಡುವ ಜಾಗದಿಂದ ಅಲುಗಾಡುವ ಅವಶ್ಯಕತೆಯೇ ಇಲ್ಲ. ಚಿಕ್ಕ ಚಿಕ್ಕ ಹುಳುಗಳು ಈ ಹಲ್ಲಿಗಳು ಇರುವ ಜಾಗಕ್ಕೆ ತಮ್ಮಷ್ಟಕ್ಕೆ ಬಂದು ಬಲಿಯಾಗುತ್ತವೆ. ಸ್ನೇಹಿತರೆ, ನಾಲ್ಕನೆಯದಾಗಿ ಲೆಪ್ಟೋಸೆಫಾಲಸ್. ನೀರಿನಲ್ಲಿ ವಾಸಿಸುವ ಮೀನುಗಳು ಒಂದೊಂದು ರೀತಿಯ ಬಣ್ಣಗಳಲ್ಲಿ ಇರುತ್ತವೆ. ಆದರೆ ಈ ಮೀನುಗಳ ಲಾರ್ವಾಗಳನ್ನು ಲೆಪ್ಟೋಸೆಫಾಲಸ್ ಎಂದು ಕರೆಯುತ್ತಾರೆ. ಈ ಲಾರ್ವಾಗಳು ಯಾವುದೇ ಬಣ್ಣವಿಲ್ಲದ ಪಾರದರ್ಶಕವಾಗಿರುತ್ತವೆ.
ಮಾಮೂಲಿಯಾಗಿ ಈ ಮೀನು ಇಟ್ಟ ಮೊಟ್ಟೆಗಳಲ್ಲಿ ಅರ್ಧಕ್ಕಿಂತ ಅನೇಕ ಮೊಟ್ಟೆಗಳನ್ನು ಬೇರೆ ಮೀನುಗಳು ತಿಂದು ಬಿಡುತ್ತವೆ. ಕೇವಲ ಕೆಲವು ಮೊಟ್ಟೆಗಳು ಮಾತ್ರವೇ ಮರಿಗಳಾಗಿ ಬದಲಾಗುತ್ತವೆ. ಅದಕ್ಕಾಗಿಯೇ ಮೀನುಗಳ ಮೊಟ್ಟೆಗಳು ಮರಿಗಳಾದ ನಂತರ ಆ ಮರಿಗಳು ಶತ್ರು ಜೀವಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಪಾರದರ್ಶಕವಾಗಿ ಬದಲಾಗುತ್ತವೆ. ಈ ಮೀನಿನ ಮರಿಗಳು ಕೇವಲ ಕೆಲವು ದಿನಗಳವರೆಗೆ ಬಣ್ಣವಿಲ್ಲದೆ ಪಾರದರ್ಶಕವಾಗಿ ಇರುತ್ತವೆ. ಯಾವಾಗಲೂ ಅವು ತಿರುಗಿ ಜೀವಿಸಬಲ್ಲ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುತ್ತದೆಯೋ ಆಗ ಅವು ಸಾಮಾನ್ಯ ಮೀನುಗಳಾಗಿ ಬದಲಾಗುತ್ತವೆ. ಆಗಿನಿಂದ ಅವು ಸಾಮಾನ್ಯ ಮೀನಿನ ರೀತಿ ಕಾಣುತ್ತವೆ.
ಸ್ನೇಹಿತರೆ, ಐದನೆಯದಾಗಿ ಆಕ್ಟೋಪಸ್. ಸಮುದ್ರದಲ್ಲಿ ಸಿಗುವ ಪ್ರಮಾದಕರವಾದ ಜೀವಿಗಳಲ್ಲಿ ಆಕ್ಟೋಪಸ್ ಕೂಡ ಒಂದಾಗಿದೆ. ಆಕ್ಟೋಪಸ್ ಜಾತಿಯಲ್ಲಿ ಇರುವ ಪ್ರತ್ಯೇಕತೆ ಏನೆಂದರೆ ಅವು ಎಲ್ಲಿದೆ ಎಂದು ಕಂಡುಹಿಡಿಯುವುದು ಬಹಳ ಕಷ್ಟ. ಸಾಮಾನ್ಯವಾಗಿ ಆಕ್ಟೋಪಸ್ಗಳು ಅನೇಕ ಬಣ್ಣಗಳಲ್ಲಿ ಇರುತ್ತವೆ. ಆದರೆ ಯಾವಾಗ ಅದು ಪ್ರಮಾದವಿದೆ ಎಂದು ಗುರುತಿಸುತ್ತವೆಯೋ ಆಗ ಅವು ಎಲ್ಲಿ ವಾಸಿಸುತ್ತವೋ ಆ ಪರಿಸರದ ಪ್ರಾಂತ್ಯದ ಬಣ್ಣಕ್ಕೆ ಬದಲಾಗಿ ಬಿಡುತ್ತವೆ. ಅವುಗಳ ಶರೀರದ ಕೆಳಗೆ ವರ್ಣಶಕ್ತಿ ಎಂಬ ಬಣ್ಣವನ್ನು ಬದಲಿಸುವ ಜೀವಕೋಶ ಇರುತ್ತದೆ. ಇದರಿಂದ ಸುತ್ತಲೂ ಇರುವ ಪರಿಸರದ ಬಣ್ಣಗಳಿಗೆ ಇವು ಬದಲಾಗುತ್ತವೆ. ಅಷ್ಟೇ ಅಲ್ಲದೆ ಯಾವಾಗ ಆಕ್ಟೋಪಸ್ ಭಯ ಆಗುತ್ತದೆಯೋ ಆಗ ಅದು ಬಿಳಿ ಬಣ್ಣಕ್ಕೆ ಬದಲಾಗುತ್ತದೆ. ಒಂದು ವೇಳೆ ಸಿಟ್ಟು ಬಂದರೆ ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಆಕ್ಟೋಪಸ್ಗಳು ಕನಸುಗಳನ್ನು ಕಾಣುತ್ತವೆ. ಏಕೆಂದರೆ ಆಕ್ಟೋಪಸ್ಗಳು ನಿದ್ದೆ ಮಾಡುವ ಸಮಯದಲ್ಲೂ ಬಣ್ಣಗಳನ್ನು ಬದಲಾಯಿಸಿಕೊಳ್ಳುತ್ತವೆ. ಸ್ನೇಹಿತರೆ, ಆರನೆಯದಾಗಿ ಪಿಗ್ಮಿ ಸಮುದ್ರ ಕುದುರೆ. ಇಷ್ಟು ದೊಡ್ಡ ಸಮುದ್ರಗಳಲ್ಲಿ ಚಿಕ್ಕ ಚಿಕ್ಕ ಜೀವಿಗಳು ಬದುಕುವುದು ಬಹಳ ಕಷ್ಟ. ಏಕೆಂದರೆ ಸಮುದ್ರದಲ್ಲಿ ವಾಸಿಸುವ ದೊಡ್ಡ ದೊಡ್ಡ ಜೀವಿಗಳು ಚಿಕ್ಕ ಚಿಕ್ಕ ಜೀವಿಗಳನ್ನು ಸಾಯಿಸಿ ತಿಂದು ಬಿಡುತ್ತವೆ. ಆದರೆ ಸಮುದ್ರದಲ್ಲಿ ಸಿಗುವ ಅನೇಕ ಚಿಕ್ಕ ಜೀವಿಗಳಲ್ಲಿ ಪಿಗ್ಮಿ ಕೂಡ ಒಂದಾಗಿದೆ. ಇದು ಕೇವಲ 2 ಸೆಂಟಿಮೀಟರ್ಗಳು ಮಾತ್ರ ಇರುತ್ತದೆ. ಈ ಜೀವಿ ಶರೀರದಲ್ಲಿ ಒಂದು ವಿಚಿತ್ರವಾದ ಸಾಮರ್ಥ್ಯವಿದೆ. ಅದೇನೆಂದರೆ ಪರಿಸ್ಥಿತಿಗೆ ಮತ್ತು ಪರಿಸರಕ್ಕೆ ಅನುಗುಣವಾಗಿ ಬಣ್ಣವನ್ನು ಮತ್ತು ಆಕಾರವನ್ನು ಬದಲಾಯಿಸಿಕೊಳ್ಳುತ್ತದೆ. ಇವು ಹೆಚ್ಚಾಗಿ ಜಪಾನ್, ಇಂಡೋನೇಷ್ಯಾ ಹಾಗೆಯೇ ಉತ್ತರ ಆಸ್ಟ್ರೇಲಿಯಾದ ಸಮುದ್ರಗಳಲ್ಲಿ ಕಂಡುಬರುತ್ತವೆ.
ಪ್ರಮಾದ ಬಂದಾಗ ಇವು ಬಚ್ಚಿಟ್ಟುಕೊಂಡರೆ ಯಾವ ಜೀವಿಯೂ ಸಹ ಇವುಗಳನ್ನು ಕಂಡುಹಿಡಿಯಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲದೆ ಇದು ತನ್ನ ಜೀವನ ಪೂರ್ತಿ ಸಸ್ಯಗಳ ಮೇಲೆ ಆಧಾರವಾಗಿ ಬದುಕುತ್ತವೆ. ಅಂದರೆ ಸಮುದ್ರಗಳಲ್ಲಿರುವ ಸಸ್ಯಗಳ ಮೇಲೆ ಬಚ್ಚಿಟ್ಟುಕೊಳ್ಳುತ್ತದೆ. ಸಾಮಾನ್ಯವಾಗಿ ಇದು ಕೆಂಪು ಮತ್ತು ಬೂದು ಬಣ್ಣಗಳಿಗೆ ಬದಲಾಗುತ್ತದೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದರೆ 2014ರಲ್ಲಿ ನಡೆದ ಒಂದು ಅಧ್ಯಾಯದ ಪ್ರಕಾರ ಈ ಚಿಕ್ಕ ಜೀವಿ ತನ್ನ ಶರೀರವನ್ನು ಅನೇಕ ಬಣ್ಣಗಳಿಗೆ ಬದಲಾಯಿಸಿಕೊಳ್ಳಬಹುದು ಎಂದು ತಿಳಿದು ಬಂದಿದೆ. ಈ ಜೀವಿ ನಿಜವಾಗಿಯೂ ಅದ್ಭುತವಾಗಿದೆ. ಸ್ನೇಹಿತರೆ, ಏಳನೆಯದಾಗಿ ಮೊಸ್ಸಿ ಕಪ್ಪೆ. ಸ್ನೇಹಿತರೆ, ನಿಮಗೆ ಪಾಚಿ ಬಗ್ಗೆ ಗೊತ್ತೇ ಇರುತ್ತೆ. ಈ ಮೊಸ್ಸಿ ಕಪ್ಪೆ ಶರೀರ ಕೂಡ ಪಾಚಿಯ ರೀತಿ ಇರುತ್ತದೆ. ಒಂದು ವೇಳೆ ನೀವು ಈ ಕಪ್ಪೆಯನ್ನು ಮೊದಲನೇ ಸಲ ನೋಡಿದರೆ ಖಂಡಿತವಾಗಿ ಒಂದು ಕಲ್ಲಿನ ಮೇಲೆ ಪಾಚಿ ಇದೆ ಎಂದು ಅಂದುಕೊಳ್ಳುತ್ತೀರಾ. ಈ ಕಪ್ಪೆ ತನ್ನ ಶರೀರದ ಬಣ್ಣವನ್ನು ಸುತ್ತಮುತ್ತಲು ಇರುವ ಯಾವುದೇ ಬಣ್ಣಕ್ಕಾದರೂ ಬದಲಾಯಿಸಿಕೊಳ್ಳಬಹುದು. ಇದಕ್ಕಿರುವ ಈ ಪ್ರತಿಭೆಯಿಂದ ಜಗತ್ತಿನಲ್ಲಿರುವ ಇತರೆ ಕಪ್ಪೆಗಳು ಇವುಗಳಿಗಿಂತ ಪ್ರತ್ಯೇಕವಾಗಿ ಇರುತ್ತವೆ. ಸ್ನೇಹಿತರೆ, ಎಂಟನೆಯದಾಗಿ ಡೆಕೋರೇಟರ್ ಏಡಿ. ಈ ಏಡಿ ಇಂಡೋನೇಷ್ಯಾ, ಥೈಲ್ಯಾಂಡ್, ಮಾಲ್ಡೀವ್ಸ್ ಮತ್ತು ಫಿಲಿಪೀನ್ಸ್ ಸಮುದ್ರಗಳಲ್ಲಿ ಕಾಣಸಿಗುತ್ತದೆ. ಈ ಏಡಿ ಉಳಿದ ಸಮುದ್ರ ಜೀವಿಗಳಿಗೆ ಬಹಳ ಇಷ್ಟವಾದ ಆಹಾರವಾಗಿದೆ. ಈ ಏಡಿಯ ದೇಹದ ಮೇಲಿರುವ ಕೂದಲಿನ ಬಣ್ಣದಿಂದಾಗಿ ಇದು ಬಹಳ ಪ್ರತ್ಯೇಕವಾಗಿ ಕಂಡುಬರುತ್ತದೆ. ಏನಾದರೂ ಪ್ರಮಾದ ಬಂದರೆ ತಕ್ಷಣ ಅದು ಸುತ್ತಮುತ್ತಲು ಇರುವ ಪರಿಸರದ ಬಣ್ಣಕ್ಕೆ ಬದಲಾಗುತ್ತದೆ. ಅದಕ್ಕಾಗಿಯೇ ಈ ಏಡಿಗಳನ್ನು ಹುಡುಕುವುದು ಮತ್ತು ಕಂಡುಹಿಡಿಯುವುದು ಎಂದರೆ ಬಹಳ ಕಷ್ಟಕರವಾದ ಕೆಲಸವಾಗಿದೆ. ಸ್ನೇಹಿತರೆ, ಇವಿಷ್ಟು ಜಗತ್ತಿನಲ್ಲಿರುವ ಮರೆಮಾಚುವ ಪ್ರಾಣಿಗಳು. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.